ನಮಸ್ಕಾರ, ನ್ಯೂಸ್ 18 ಡಿಜಿಟಲ್ಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಮಟ್ಟದಲ್ಲಿ ಬೆಳವಣಿಗೆಗಳಾಗ್ತಾ ಇರುವಂಥದ್ದು ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ. ಅದರಲ್ಲೂ ಸ್ಪೆಷಲಿ ಆಡಳಿತ ಪಕ್ಷದಲ್ಲಿ ಏನಾಗ್ತದೆ ಅಂದ್ರೆ, ಅರ್ಥಾತ್ ಕಾಂಗ್ರೆಸ್ ಪಕ್ಷದಲ್ಲಿ ಏನಾಗುತ್ತೆ ಅಂತ. Because ಒಂದ್ ಕಡೆ ಅಭಿವೃದ್ಧಿ ಆಗ್ತಾ ಇಲ್ಲ, ಆಡಳಿತ ಕುಂಠಿತ ಆಗ್ತಾ ಇರುವಂಥದ್ದು. ಇದಕ್ಕೆಲ್ಲದಕ್ಕೂ ಕಾರಣ ಏನಪ್ಪಾ ಅಂದ್ರೆ ರಾಜ್ಯದ ನಾಯಕತ್ವದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇರುವಂತ ಗೊಂದಲ ಅಂತ. ಸ್ವತಃ ಕಾಂಗ್ರೆಸ್ನ ಶಾಸಕರು, ಸಚಿವರುಗಳಿಗೆ ಇದು ದೊಡ್ಡ ಮಟ್ಟದಲ್ಲಿ ಕಾಡ್ತಾ ಇದೆ. ಈ ಗೊಂದಲವನ್ನ ಮೊದಲು ಹೈಕಮಾಂಡ್ನವರು ನಿವಾರಿಸಲಿ ಅಂತ. ಯಾಕೆಂದ್ರೆ ಇಲ್ಲಿ ನಾಯಕತ್ವ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾಕೆ ಚರ್ಚೆ ಆಗ್ತಾ ಇದೆ ಅಂದ್ರೆ, dk shivakumar ಅವರ ಬೆಂಬಲಿಗರು ಯಾವಾಗ ಕರೆಕ್ಟ್ ಆಗಿ ಕಾಂಗ್ರೆಸ್ ಸರ್ಕಾರಕ್ಕೆ 2.5 ವರ್ಷ ತುಂಬಿತು, siddaramaiah ನವರು ಮುಖ್ಯಮಂತ್ರಿಗಳಾಗಿ 2.5 ವರ್ಷ ಆಯ್ತು, ಅವತ್ತಿನ ದಿನನೇ ಅಂದ್ರೆ ನವೆಂಬರ್ 20ನೇ ತಾರೀಕೆ ದೆಹಲಿಗೆ ಹೋಗಿದ್ರು. ಅಲ್ಲಿ ವರಿಷ್ಠರನ್ನ ಭೇಟಿ ಆಗ್ಲಿಕ್ಕೆ ಹೋಗಿದ್ದಂತ ಸಂದರ್ಭ ಇದೆಯಲ್ಲ, ಆ ಹೈಡ್ರಾಮಾಗಳಿದಾವಲ್ಲ, ಇವೆಲ್ಲವೂ ಕೂಡ ಸ್ಪಷ್ಟವಾಗಿ ಸೂಚನೆಯನ್ನ ಕೊಡ್ತಾ ಇರುವಂತದ್ದು. ಅಂದ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ನಲ್ಲಿ ಅಧಿಕಾರ ಹಂಚಿಕೆಯ ಒಪ್ಪಂದ ಆಗಿದೆ, ಅದನ್ನ ರಾಜ್ಯದ ಜನಕ್ಕೂ ಕೂಡ ಗೊತ್ತು ಮಾಡಿಸಿರುವಂತದ್ದು ಅಂದ್ರೆ dk shivakumar ಅವರ ಬಣ. ಸೊ ಹೀಗಾಗಿ ಇಲ್ಲಿ ಈ ಚರ್ಚೆಗಳ ನಡುವೆ ಹೈಕಮಾಂಡ್ ಏನ್ ನಿರ್ಧಾರ ಮಾಡುತ್ತೆ ಅನ್ನುವಂತ ಒಂದು ಪ್ರಶ್ನೆ ಇದೆ. ಯಾಕೆಂದ್ರೆ ನಾವು ನೋಡಿದೀವಿ, ಮುಖ್ಯಮಂತ್ರಿಗಳು ಮಾತೆತ್ತಿದ್ರೆ ಹೈಕಮಾಂಡ್ ನಿರ್ಧಾರದಂತೆ ನಡಿತೀವಿ, ನಾವು ಕೂಡ ನಡಿಬೇಕು, siddaramaiah ಅಂದ್ರೆ dk shivakumar ಅವರು ಕೇಳಬೇಕು ಅಂತ ಹೇಳ್ತಾ ಇದ್ದಾರೆ. ಈವನ್ dk shivakumar ಅವರು ಕೂಡ ಅದನ್ನೇ ಹೇಳ್ತಾ ಇದ್ದಾರೆ, ಹೌದು ನಾವು ಹೈಕಮಾಂಡ್ ಹೇಳ್ದಂತೆ ನಡಿತೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇವರಿಬ್ಬರ ಸೆಂಟೆನ್ಸ್ಗಳಲ್ಲಿ ನೋಡಿ, ಹೈಕಮಾಂಡ್ ಹೇಳ್ದಂತೆ ನಡಿತೀವಿ ಅಂತ ಹೇಳೋದ್ರ ಜೊತೆಗೆ ಇನ್ನು ಕೆಲವೊಂದನ್ನು ಹೇಳ್ತಾ ಇದ್ದಾರೆ siddaramaiah ನವರು. ನಾನೇ ನೆಕ್ಸ್ಟ್ 17ನೇ ಬಜೆಟ್ ಅನ್ನ ಮಂಡಿಸ್ತೀನಿ, ನಾನೇ 5 ವರ್ಷಗಳ ಕಾಲ CM ಆಗಿರ್ತೀನಿ ಅಂತ ಹೇಳೋದ್ರ ಜೊತೆಗೆ ಅಲ್ಲಿ ಹೈಕಮಾಂಡ್ಗೆ ಸಂದೇಶ ಕೊಡ್ತಾ ಇದ್ದಾರೆ. ಜಪ್ಪಯ್ಯ ಅಂದ್ರು ನಾನಂತೂ ಅಧಿಕಾರವನ್ನ ಬಿಟ್ಕೊಡೋದಿಲ್ಲ ಅನ್ನುವಂಥ ರೀತಿಯಾದಂಥ ಸಂದೇಶ ಪರೋಕ್ಷವಾಗಿ ಹೈಕಮಾಂಡ್ ಹೇಳ್ದಂತೆ ಕೇಳ್ತೀನಿ ಅಂದ ಮೇಲೂ ಕೂಡ ಇದೊಂದು 2 ವರ್ಡ್ಗಳನ್ನ ಸೇರಿಸ್ತಾ ಇರುವಂತ ಹಿನ್ನೆಲೆಯಲ್ಲಿ. ಮತ್ತೊಂದ್ ಕಡೆ dk shivakumar ಅವರು ಕೂಡ ಅಷ್ಟೇ, ಹೈಕಮಾಂಡ್ ಹೇಳ್ದಂಗೆ ಕೇಳ್ತೀನಿ ಅನ್ನೋದ್ರ ಜೊತೆಗೆ ನಮ್ಮ ಮುಂದೆ 2 ಆಪ್ಷನ್ಸ್ ಇದಾವೆ, ಒಂದು ಕೊಟ್ಟೋಗೋದು, ಇನ್ನೊಂದು ಬಿಟ್ಟೋಗೋದು ಅಂತ ಮತ್ತೊಮ್ಮೆ ನೆನಪಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದರ ಜೊತೆ ಜೊತೆಗೆ ನಿನ್ನೆ ಅಷ್ಟೇ ಮಾತನಾಡಿದ್ರು dk shivakumar ಅವರು. ಅವರು ತಮ್ಮ ಊರಲ್ಲಿ ಮಾತನಾಡಿದ್ರು ಕನಕಪುರದಲ್ಲಿ. ಅಲ್ಲಿ ಹೇಳ್ತಾರೆ 5ರಿಂದ 6 ಜನರಿಗೆ ಗೊತ್ತಿದೆ ಅಲ್ಲಿ ಏನಾಗಿದೆ ಅಂತ, ಅಲ್ಲಿ ಆ ಗೋಡೆಗಳ ಮಧ್ಯೆ ಆಗಿರುವಂತ ವ್ಯಾಪಾರ ಅಂತ ಬೇರೆ ಮಾತನಾಡ್ತಾರೆ. ಅಂದ್ರೆ ಅಧಿಕಾರ ಹಂಚಿಕೆಯ ಸೂತ್ರ 5-6 ಜನರ ನಡುವೆ, ಅಂದ್ರೆ 5-6 ಜನ ಅಂದ್ರೆ ಸೋನಿಯಾ ಗಾಂಧಿ ಆಗಿರ್ಬೋದು, ಪ್ರಿಯಾಂಕಾ ರಾಬರ್ಟ್ ವಾದ್ರಾ ಗಾಂಧಿ ಇದ್ದಾರಲ್ಲ ಅವರು, ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ, KC Venugopal, Randeep Singh Surjewala ಮತ್ತೆ dk shivakumar, siddaramaiah ಅವರ ನಡುವೆ ಏನೇನು ಆಗಿದೆ ಅನ್ನುವಂಥದ್ದು ನಮಗೆ ಚೆನ್ನಾಗಿ ಗೊತ್ತಿದೆ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಆತ್ಮಸಾಕ್ಷಿ ಅನ್ನುವಂಥದ್ದು ಒಂದಿರುತ್ತೆ ಅನ್ನುವಂಥದ್ದನ್ನ ಕೂಡ ಪದೇ ಪದೇ ಹೇಳ್ತಾ ಇರುವಂಥದ್ದು. ಅದರ ಜೊತೆಗೆ DK Suresh ಅವರಂತೂ ಪಟ್ಟನೆ ಹಿಡಿದು ಬಿಟ್ಟಿದ್ದಾರೆ, ನಮ್ಮ ಅಣ್ಣನಿಗೆ ಈ ಬಾರಿ ಮುಖ್ಯಮಂತ್ರಿ ಸ್ಥಾನ ಕೊಡ್ಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೈಕಮಾಂಡ್ ಮುಂದೆ ನಾನಾ ರೀತಿಯಾದಂಥ ತಂತ್ರವನ್ನ ಮಾಡ್ತಾ ಇರುವಂಥದ್ದು. ಅದರ ಜೊತೆಗೆ ಅವರ ಬೆಂಬಲಿಗರನ್ನ ಕೂಡ ಒಂದೊಂದೇ ತಂಡವಾಗಿ ಕಳಿಸ್ತಾ ಇರುವಂಥದ್ದು ಸ್ಪಷ್ಟವಾಗಿ ಸೂಚಿಸ್ತಾ ಇದೆ. ಅದರ ಜೊತೆಗೆ ಹೇಳ್ತಾ ಇರುವಂಥದ್ದು DK Suresh ಅವರು ಏನು, ಇದುವರೆಗೂ siddaramaiah ನುಡಿದಂತೆ ನಡೆದಿದ್ದಾರೆ, ಈಗಲೂ ಕೂಡ ನುಡಿದಂತೆ ನಡೀತಾರೆ ಅಂತ ಹೇಳ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಆ ಮಾತುಗಳು ಯಾಕೆ ಬರ್ತಾ ಇದಾವೆ ಅನ್ನುವಂಥದ್ದನ್ನ ಏನು ಎಕ್ಸ್ಪ್ಲೈನ್ ಮಾಡಬೇಕಾಗಿಲ್ಲ. ಅಲ್ಲಿ ಏನು ಒಪ್ಪಂದ ಆಗಿತ್ತು ಅದರ ರೀತಿಯಲ್ಲಿ ನುಡಿದಂತೆ ನಡೀತಾರೆ siddaramaiah ಅನ್ನುವಂಥದ್ದನ್ನ ಎಚ್ಚರಿಸುವಂತ ಕೆಲಸವನ್ನ ಕೂಡ ಡಿ ಕೆ ಸುರೇಶ್ ಅವರು ಮಾಡ್ತಾ ಇರುವಂಥದ್ದು. ಇಂತಹ ಸಂದರ್ಭದಲ್ಲಿ ಹೈಕಮಾಂಡ್ಗೆ ಏನ್ ನಿರ್ಧಾರ ಕೈಗೊಳ್ಳೋದು ಅನ್ನುವಂಥದ್ದು ದೊಡ್ಡ ಟೆನ್ಷನ್ ಆಗಿದೆ. Because Bihar election result ಇದೆಯಲ್ಲ, ನಮ್ಮ ರಾಜ್ಯದಲ್ಲಿ ಏನೋ ಒಂದು ಬದಲಾವಣೆ ಆಗುತ್ತೆ ಅನ್ನುವಂಥದ್ದಕ್ಕೆ ಬ್ರೇಕ್ ಅನ್ನ ಹಾಕ್ತಾ ಅನ್ನುವಂಥ ಪ್ರಶ್ನೆ. ಅದರ ಜೊತೆಗೆ ಅಷ್ಟು ಈಸಿ ಇಲ್ಲ. siddaramaiah ಯಾರೋ ಮಾಮೂಲಿ ನಾಯಕ ಅಲ್ಲ, ಮಾಸ್ ಲೀಡರ್. ಇತ್ತೀಚಿನ ವರ್ಷಗಳಲ್ಲಿ ಈಗ ಒಂದು 2-3 ದಶಕದಲ್ಲಿ ಅಂತಾನೆ ತೆಗೆದುಕೊಂಡ್ರೆ ನಮ್ಮ ರಾಜ್ಯದಲ್ಲಿ ಆ ರೀತಿಯಾಗಿ ಒಂದು ಅಹಿಂದ ನಾಯಕತ್ವವನ್ನು ವಹಿಸ್ಕೊಂಡಿರುವಂಥದ್ದು, ಅಹಿಂದ ಸಮುದಾಯದವರು ಏನಾದ್ರೂ ಬೆಂಬಲವನ್ನ ಕೊಡ್ತಾರಪ್ಪ, ಕಣ್ಣು ಮುಚ್ಕೊಂಡು ಇವ್ರಿಗೆ ಹಾಕ್ಬೋದು ಓಟು ಅನ್ನುವಂಥದ್ದನ್ನ ಯಾರಾದ್ರೂ ಒಬ್ಬ ನಾಯಕ ಅನ್ನುವಂಥದ್ದಿದ್ರೆ ಅದು siddaramaiah, ನೋ ಡೌಟ್. ಮಾಸ್ ಲೀಡರ್ಸ್ಗಳು ಬಂದಿದ್ದಾರೆ ಇಲ್ಲಿ. ದೇವೇಗೌಡರು ಮಾಸ್ ಲೀಡರ್ ಆಗಿದ್ದಂಥವ್ರು, ಯಡಿಯೂರಪ್ಪನವರು ಮಾಸ್ ಲೀಡರ್ ಆಗಿದ್ದಂಥವ್ರು, ಇನ್ನ ಉಳಿದಂತೆ ನೋಡೋದಾದ್ರೆ ಅದು siddaramaiah, ನೋ ಡೌಟ್. ಇಂತಹ ಸಂದರ್ಭದಲ್ಲಿ ಮಾಸ್ ಲೀಡರ್ಗಳನ್ನ ಕೆಳಗಿಳಿಸಿದಂತ ಟೈಮ್ನಲ್ಲಿ ಏನೇನಾಗಿದೆ ಅನ್ನುವಂಥ ಸ್ಪಷ್ಟ ಅರಿವು ಕಾಂಗ್ರೆಸ್ ಪಕ್ಷಕ್ಕಿದೆ. ಯಾಕೆಂದ್ರೆ ನಾವು ಮೇನಾಗಿ ಇತ್ತೀಚಿನ ವರ್ಷಗಳಲ್ಲೇ ಎಕ್ಸಾಂಪಲ್ ಅನ್ನುವಂಥ ತಗೊಳ್ಳೋದಾದ್ರೆ ಯಡಿಯೂರಪ್ಪನವರು ಇದ್ದಾರೆ. ಯಡಿಯೂರಪ್ಪನವ್ರು ಕೆಳಗಿಳಿಸಿದಂತಹ ಸಂದರ್ಭದಲ್ಲಿ ಬಿಜೆಪಿ ಯಾವ ರೀತಿಯಾಗಿ ನೆಲಕಚ್ತು ಎಲ್ರಿಗೂ ಗೊತ್ತಿರುವಂಥದ್ದೇ. ಇನ್ನು ಈ ಹಿಂದೆ ಹಿಂದುಳಿದ ವರ್ಗಗಳ ನಾಯಕ ಅಂತ ಕರ್ಸ್ಕೊಂಡಿದ್ದಂಥವ್ರು ಅದು ಬಂಗಾರಪ್ಪನವರು, ಅವರನ್ನ ಕೆಳಗಿಳಿಸಿದಂಥ ಸಂದರ್ಭದಲ್ಲಿ ಎಂಥ ಪರಿಣಾಮ ಹೊಡೆತ ಬಿದ್ದಿದೆ ಕಾಂಗ್ರೆಸ್ ಪಕ್ಷಕ್ಕೆ, ಅದು ಕೂಡ ಕಾಂಗ್ರೆಸ್ಗೆ ಚೆನ್ನಾಗಿ ಗೊತ್ತಿದೆ. ಸೊ ಹೀಗಾಗಿ ಇಲ್ಲಿ ಸ್ಮೂತ್ ಆಗಿ ಹ್ಯಾಂಡಲ್ ಮಾಡಬೇಕಾಗಿದೆ. ಹೌದು, ಒಂದು dk shivakumar ಅವರ ಪಾತ್ರ ದೊಡ್ಡದಿದೆ. 2023ರಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದೆ ಅನ್ನುವಂಥದ್ದಾದ್ರೆ ಅದು not only siddaramaiah, siddaramaiah ಪ್ರಮುಖ ಪಾತ್ರ, 50% ಅಷ್ಟು ಪಾತ್ರ dk ಶಿವಕುಮಾರ್ದವ್ರದ್ದಿದೆ. ಕೆಪಿಸಿಸಿ ಅಧ್ಯಕ್ಷರಾಗಿ dk shivakumar ಅವರು ಇಲ್ಲ ಅಂದಿದ್ರೆ ಪಕ್ಷ ಯಾವ ಹಂತದಲ್ಲಿ ಇರೋದು, ಯಾವ ರೀತಿಯಾದಂಥ ಒಂದು ಸ್ಥಾನಗಳನ್ನ ಗಳಿಸ್ತಾ ಇತ್ತು ಎಲ್ರಿಗೂ ಗೊತ್ತಿರುವಂಥದ್ದೇ. dk shivakumar ಅವರು ತನು ಮನ ಧನ ನಿದ್ದೆ ಎಲ್ಲ ಗೆಟ್ಟು ಪಕ್ಷವನ್ನ ಕಟ್ಟಿ ಎಲ್ಲರನ್ನೂ ಒಟ್ಟುಗೂಡಿಸ್ಕೊಂಡು ಹೋದಂತ ಹಿನ್ನೆಲೆಯಲ್ಲೇ ಪಕ್ಷ ಈ ಹಂತಕ್ಕೆ ಬಂದಿದೆ. ಇಷ್ಟು ಬಿಗ್ ಮ್ಯಾಂಡೇಟ್ ಸಿಕ್ಕಿರುವಂಥದ್ದು ಎಲ್ರಿಗೂ ಗೊತ್ತಿರುವಂಥದ್ದೇ. ಜೋಡೆತ್ತಿನ ರೀತಿಯಲ್ಲಿ ವಿರೋಧ ಪಕ್ಷದಲ್ಲಿತ್ಕೊಂಡು ಮತ್ತೊಂದ್ ಕಡೆ ಕೆಪಿಸಿಸಿ ಅಧ್ಯಕ್ಷರು ಕೂಡ ಹಾಕೊಂಡು ಇಬ್ಬರು ಹೋರಾಟ ಮಾಡಿದ್ರು, ನೋ ಡೌಟ್ ಕಾಂಗ್ರೆಸ್ ಈ ಮಟ್ಟಿಗೆ ಬರ್ಲಿಕ್ಕೆ. ಈ ಸಂದರ್ಭದಲ್ಲಿ ಈ ಅಧಿಕಾರ ಹಸ್ತಾಂತರ ಅನ್ನುವಂಥ ಹಗ್ಗಜಗ್ಗಾಟ ನಡೀತಾ ಇದೆಯಲ್ಲ, ಸೊ ಹೇಗ್ ಬಿಟ್ಕೊಡೋದು, ಇದಕ್ಕೊಂದು ಯಾವ ರೀತಿಯಾದಂಥ ಫಾರ್ಮುಲಾವನ್ನ ಕಂಡುಹಿಡಿಯುವಂಥದ್ದು ಅನ್ನೋದೇ ಈಗ ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ಸವಾಲಾಗಿದೆ. ಈ ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆ ಎಂಟ್ರಿ ಆಗಿದೆ ಅಂತ ಹೇಳಲಾಗ್ತದೆ ಹೈಕಮಾಂಡ್. ಅಂದ್ರೆ ಎಲ್ಲೋ ಒಂದ್ ಕಡೆ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಇವರಿಬ್ಬರನ್ನು ಕರೆಸಿ ಮನವೊಲಿಸೋದಕ್ಕೂ ಮುಂಚೆನೆ ಕೆಲವೊಂದು ಪ್ಲಾಟ್ಫಾರ್ಮ್ಗಳನ್ನ ಸೆಟ್ ಮಾಡ್ತಾ ಇದ್ದಾರೆ ಅಂತ. ಯಾಕೆಂದ್ರೆ siddaramaiah ಅಧಿಕಾರದಿಂದ ಕೆಳಗಿಳಿತೀನಿ ಅಂತಂದ್ರೂ ಕೂಡ siddaramaiah ನವರ ಬೆಂಬಲಿಗರು ಒತ್ತಡ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಬಿಟ್ಕೊಡ್ಬೇಡಿ, ಯಾವುದೇ ಕಾರಣಕ್ಕೂ ಅಧಿಕಾರದಿಂದ ಕೆಳಗಿಳಿಯಬೇಡಿ, ಅದೇನೇ ನಿರ್ಧಾರ ಆಗಿರ್ಲಿ, ಎಂಥದ್ದೇ ಒಪ್ಪಂದ ಆಗಿರ್ಲಿ, ನಾವು ನಿಮ್ ಜೊತೆ ಇರ್ತೀವಿ, ಸೊ ನೀವು ಇರಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಒತ್ತಾಯವನ್ನ ಮಾಡ್ತಾ ಇದ್ದಾರಂತೆ. ಸೊ ಹೀಗಾಗಿ siddaramaiah ನವರು ಈಗ ತಮ್ಮ ಬೆಂಬಲಿಗರಿಗೋಸ್ಕರ ಕಂಟಿನ್ಯೂ ಆಗ್ತಾ ಇದ್ದಾರೆ ಅಂತ. ಸೊ ಈಗ ಏನ್ ಮಾಡ್ತಾ ಇದೆ ಹೈಕಮಾಂಡ್? ಯಾವ ರೀತಿಯಾಗಿ ಮನವೊಲಿಸುವಂತ ಕೆಲಸ, ಯಾರನ್ನು ಮನವೊಲಿಸುವಂತ ಕೆಲಸ? siddaramaiah ನವ್ರನ್ನಲ್ಲ, siddaramaiah ನವರ ಬೆಂಬಲಿಗರನ್ನ ಮನವೊಲಿಸುವಂತ ಕೆಲಸಕ್ಕೆ ಮುಂದಾಗ್ತಾ ಇದೆಯಂತೆ ಹೈಕಮಾಂಡ್, ಕಾಂಗ್ರೆಸ್ ಹೈಕಮಾಂಡ್. ಆ ಕಾರಣಕ್ಕೋಸ್ಕರ ಅಖಾಡಕ್ಕೆ ಇಳಿದಿದ್ದಾರೆ ಅಂತ. ಹಾಗಾದ್ರೆ ಯಾವ ರೀತಿಯಾಗಿ ಅವರನ್ನ ಮನವೊಲಿಸ್ತಾ ಇದ್ದಾರೆ ಅಂದ್ರೆ ಒಬ್ಬೊಬ್ಬರನ್ನೇ ಕಾಂಟ್ಯಾಕ್ಟ್ ಮಾಡ್ಲಾಗ್ತದೆ. ಈಗ KJ George ಅವ್ರನ್ನ, ಅಂದ್ರೆ siddaramaiah ನವರ ಬೆಂಬಲಿಗರ ಪಡೆ ಇದೆಯಲ್ಲ ದೊಡ್ಡದು, ಅದು ಆ ಪಡೆ ದೊಡ್ಡದು. ಅದರಲ್ಲೂ ಎಲ್ಲ ಪ್ರಮುಖ ಹಿರಿಯ ಸಚಿವರುಗಳೆಲ್ಲ ಅವ್ರ ಜೊತೆ ನಿಂತ್ಕೊಂಡಿದ್ದಾರೆ. ಯಾರ್ಯಾರು? ಪರಮೇಶ್ವರು, ಸತೀಶ್ ಜಾರಕಿಹೊಳಿ, HC ಮಹದೇವಪ್ಪನವರು, ಮತ್ತು ಒಂದ್ ಕಡೆ ಇಲ್ಲಿ KJ George ಅವರಿದ್ದಾರೆ. ಈ ರೀತಿಯಾಗಿ ಸಾಲು ಸಾಲು ಸಚಿವರುಗಳ ಲಿಸ್ಟೇ ಸಿಗುತ್ತೆ siddaramaiah ನವ್ರ ಪರವಾಗಿ ಇರುವಂತ ನಾಯಕರುಗಳು ಯಾರ್ಯಾರಪ್ಪ ಅಂತ. ಸೊ ಹೀಗಾಗಿ ಒಬ್ಬೊಬ್ಬರನ್ನೇ ಕನ್ವಿನ್ಸ್ ಮಾಡುವಂತ ಕೆಲಸ. ಏನ್ ಭಯ ಇಲ್ಲಿ? siddaramaiah ನವ್ರನ್ನ ಏಕಾಏಕಿ ಕೆಳಗಿಳಿಸ್ಲಿಕ್ಕಾಗೋದಿಲ್ಲ, ಅಥವಾ ಕೆಳಗಿಳಿಸುವಂತ ಪ್ರಯತ್ನ ಆ ರೀತಿಯಾಗಿ ಮಾಡಿದ್ರೆ siddaramaiah ನವ್ರು ಏನಾದ್ರೂ ಮುನಿಸ್ಕೊಂಡ್ರೆ ಕಾಂಗ್ರೆಸ್ ಪಕ್ಷನೇ ಧೂಳಿಪಟ ಆಗುವಂತ ಸಾಧ್ಯತೆ ಇರುತ್ತೆ. ಸೊ ಹೀಗಾಗಿ siddaramaiah ನವರೇ ಸಮಾಧಾನದಿಂದ ನಾನೇ ಬಿಟ್ಕೊಡ್ತಾ ಇದ್ದೀನಪ್ಪ, ನಾನೇ dk shivakumar ಅವರಿಗೆ ಅಧಿಕಾರವನ್ನ ಕೊಡ್ತಾ ಇದ್ದೀನಿ ಅಂತ ಸಮಾಧಾನದಿಂದ ಕೆಳಗಿಳಿದರೆ ಮಾತ್ರ ಮತ್ತೊಮ್ಮೆ ಅಧಿಕಾರಕ್ಕೆ ಬರುವಂತ ನಿಟ್ಟಿನಲ್ಲಿ ಕಾಂಗ್ರೆಸ್ ಪ್ರಯತ್ನ ಯಶಸ್ವಿ ಆಗುತ್ತೆ. Because ಕಾಂಗ್ರೆಸ್ಗೆ ಇರುವಂತದ್ದು ಮೂರೇ ರಾಜ್ಯ, ಹಿಮಾಚಲ, ತೆಲಂಗಾಣ, ಕರ್ನಾಟಕ. ಕರ್ನಾಟಕ ಅಂತೂ ದೊಡ್ಡ ರಾಜ್ಯ. ಇಲ್ಲಿ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಇನ್ನೊಂದು 5-6 ರಾಜ್ಯಗಳಲ್ಲಿ ಚುನಾವಣೆಯನ್ನ ಫೇಸ್ ಮಾಡ್ಬೋದು ಅನ್ನುವಂತೆ ಚೆನ್ನಾಗಿ ಗೊತ್ತಿದೆ ಕಾಂಗ್ರೆಸ್ ಪಕ್ಷಕ್ಕೆ. ಸೊ ಹೀಗಾಗಿ ಇಲ್ಲಿ ಯಾವುದೇ ರೀತಿಯಾದಂಥ ವ್ಯತ್ಯಾಸ ಆಗಬಾರ್ದು, ಅದರ ಜೊತೆಗೆ ಇಲ್ಲಿರುವಂತ ನಾಯಕರಿಗೂ ಕೂಡ ಸರಿಯಾದ ರೀತಿಯಲ್ಲಿ ನ್ಯಾಯ ಸಿಗಬೇಕು ಅನ್ನುವಂಥ ಇಂಟೆನ್ಷನ್ ಕೂಡ ಇರುವಂತದ್ದು. ಸೊ ಹೀಗಾಗಿ ಒಪ್ಪಂದದ ಪ್ರಕಾರ siddaramaiah ನವರನ್ನ ಇಳಿಸಬೇಕು ಅಂದ್ರೆ ಮೊದಲು ಕನ್ವಿನ್ಸ್ ಆಗ್ಬೇಕಾಗಿರುವಂತವ್ರು ಯಾರು? siddaramaiah ನವರ ಬೆಂಬಲಿಗರು. ಸೊ ಹೀಗಾಗಿ ಮೇನ್ಲಿ siddaramaiah ನವರಿಗೆ ಅಂದ್ರೆ ಅವರ ಹಿಂದೆ ನಿಂತ್ಕೊಂಡು ಒಂದು ದೊಡ್ಡ ಫೋರ್ಸ್ ಆಗಿ ಯಾವುದೇ ಕಾರಣಕ್ಕೂ ಇಳಿಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಮಾತನಾಡ್ತಾ ಇರುವಂತದ್ದು, ಶಕ್ತಿ ತುಂಬ್ತಾ ಇರುವಂತದ್ದು ಯಾರಪ್ಪ ಅಂದ್ರೆ it's none other than Satish Jarkiholi ಅವರು. ಸೊ ಹೀಗಾಗಿ ಫಸ್ಟ್ ಸತೀಶ್ ಜಾರಕಿಹೊಳಿ ಅವರನ್ನ ಕನ್ವಿನ್ಸ್ ಮಾಡ್ಲಿಕ್ಕೆ ಮುಂದಾಗಿದೆಯಂತೆ. ಸೊ ಹೀಗಾಗಿನೇ ನಿನ್ನೆ ತಡರಾತ್ರಿ dk shivakumar Satish Jarkiholi ಅವರನ್ನ ಕೂರಿಸ್ಕೊಂಡು ಮಾತನಾಡ್ಲಾಗಿದೆಯಂತೆ. ಅವರಿಬ್ರು ಕೂಡ ಮಾತನಾಡಿದ್ದಾರೆ. ಇಲ್ಲಿ ಏನ್ ಸ್ಪಷ್ಟ ಸಂದೇಶವನ್ನ ಕೊಡ್ತಾ ಇದೆ ಹೈಕಮಾಂಡ್ ಅಂದ್ರೆ, ಪಕ್ಷ ಇಂಪಾರ್ಟೆಂಟ್ ರೀ, siddaramaiah ಅಲ್ಲ. siddaramaiah ನವ್ರು ಇದ್ದಾರೆ, siddaramaiah ನವರು ಇಂಪಾರ್ಟೆಂಟೇ ಇಲ್ಲ ಅಂತಲ್ಲ, ಆದ್ರೆ ಪಕ್ಷನೂ ಇಂಪಾರ್ಟೆಂಟ್ ಅಲ್ವಾ? ಪಕ್ಷ ಮತ್ತೊಮ್ಮೆ ಅಧಿಕಾರಕ್ಕೆ ಬರ್ಬೇಕಲ್ವಾ? ನೀವೆಲ್ಲರೂ ಉಳಿಬೇಕಲ್ವಾ? ಪಕ್ಷ ಅಧಿಕಾರದಲ್ಲಿದ್ರೆ ಅಲ್ವಾ ನಾಯಕರಿದ್ರೆ ಅಲ್ವಾ ಕಾರ್ಯಕರ್ತರು?
ಕಾರ್ಯಕರ್ತರಿದ್ರೆ ಅಲ್ವಾ ಪಕ್ಷ ಅನ್ನುವಂತ ಒಂದು ಸಂದೇಶವನ್ನ ಕೊಡ್ತಾ ಇದೆ. ಸೊ ಹೀಗಾಗಿ ಸತೀಶ್ ಜಾರಕಿಹೊಳಿ ಅವ್ರು ಏನಪ್ಪ, ಈಗ ಅಹಿಂದ ವೋಟ್ಗಳು ಛಿದ್ರ ಛಿದ್ರ ಆಗ್ಬಿಡ್ತವೆ, siddaramaiah ನವ್ರನ್ನ ಕೆಳಗಿಳಿಸ್ಬಿಟ್ರೆ ಹೊಡ್ತಾ ಬಿದ್ದು ಬಿಡುತ್ತೆ. ಇದರ ಜೊತೆಗೆ ಹೊಡ್ತಾ ಬೀಳುವಂಥದ್ದು ಅನ್ನುವಂಥದ್ದನ್ನ ಹೇಳ್ಕೊಂಡು ಹೋಗ್ಬೇಡಿ. ಅಹಿಂದ ನಾಯಕತ್ವನ, ಆ ನಾಯಕರು ಯಾರ್ಯಾರಿದ್ದಾರೆ ಅಹಿಂದ ಸಮುದಾಯದವರು, ಅವ್ರನ್ನೆಲ್ಲರನ್ನೂ ಕೂಡ ಮುನ್ನೆಲೆಗೆ ತರೋಣ. ಈಗ dk shivakumar ಅವ್ರಿಗೆ ಒಂದು ಅವಕಾಶ ಮಾಡ್ಕೊಳ್ಳೋಣ ಒಪ್ಪಂದದ ರೀತಿಯಲ್ಲಿ. siddaramaiah ನವ್ರನ್ನ ಮನವೊಲಿಸ್ಬೇಕು, ಅದಕ್ಕೆ ನೀವೆಲ್ಲರೂ ಕೂಡ ಮುಂದಾಗಬೇಕು, ಅದರ ಜೊತೆಗೆ ನೀವು ಕೂಡ ಫಸ್ಟ್ ಕನ್ವಿನ್ಸ್ ಆಗ್ಬೇಕು. ಏನ್ ಫಾರ್ಮುಲಾ? ಓಕೆ, ನಿಮಗೆ ಈಗ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಕೊಡ್ತೀವಿ ಸತೀಶ್ ಜಾರಕಿಹೊಳಿ ಅವರಿಗೆ. ನೋಡಪ್ಪ, ನೀವು ST ಸಮುದಾಯದವರು, ಅಹಿಂದ ನಾಯಕರು, ನೀವು ಕೂಡ siddaramaiah ನವ್ರ ಪುತ್ರನೇ ಹೇಳಿದ್ರಲ್ಲ, siddaramaiah ನವರ ನೆಕ್ಸ್ಟ್ ಅಹಿಂದ ನಾಯಕತ್ವವನ್ನ ಸತೀಶ್ ಜಾರಕಿಹೊಳಿ ಅವರು ವಹಿಸ್ಬೇಕು, ಅವ್ರು ಆಗ್ಬೇಕು ಅಂತ ಹೇಳಿದ್ರಲ್ಲ, ತಗೊಳ್ಳಿ ನೀವೇ ಕೆಪಿಸಿಸಿ ಅಧ್ಯಕ್ಷರಾಗಿ ಸತೀಶ್ ಜಾರಕಿಹೊಳಿ ಅವರು, dk shivakumar ಅವರು CM ಆಗ್ಲಿ. ಇನ್ನು ಯಾವ್ಯಾವ ಸಮುದಾಯ ನೀವು ಹೇಳೋ ರೀತಿಯಲ್ಲಿ, ಓಕೆ, ST ಸಮುದಾಯದಲ್ಲಿ ನೀವಿರ್ತೀರಾ, SC ಸಮುದಾಯಕ್ಕೆ ಒಬ್ರನ್ನ ಕೂರ್ಸೋಣ ಉಪಮುಖ್ಯಮಂತ್ರಿಯಾಗಿ, ಲಿಂಗಾಯತ ಸಮುದಾಯದಲ್ಲಿ ಒಬ್ಬರಲ್ಲಿ ಕೂರ್ಸೋಣ ಉಪಮುಖ್ಯಮಂತ್ರಿಯಾಗಿ, ಲಿಂಗಾಯತ ಸಮುದಾಯದ ಈಶ್ವರ್ ಖಂಡ್ರೆನೋ ಅಥವಾ MB Patil ಕೂರ್ಸೋಣ, SC ಸಮುದಾಯದಲ್ಲಿ ಪ್ರಿಯಾಂಕ್ ಖರ್ಗೆ ಅವರನ್ನ ಕೂರ್ಸೋಣ ಬೇಕಿದ್ರೆ ಯುವ ನಾಯಕತ್ವನೂ ಕೂಡ ಬಂದಂತಾಗುತ್ತೆ. ಕುರುಬ ಸಮುದಾಯ, ಈಗ siddaramaiah ನವರ ಕಾರಣಕ್ಕೋಸ್ಕರ 8% ವೋಟ್ ಏನಿದೆ ಕುರುಬ ಸಮುದಾಯ, ಅದು ಬಿಟ್ಟೋಗುತ್ತೆ ಅನ್ನುವಂಥ ಆತಂಕ ಇದೆ ಅಲ್ವಾ? ಓಕೆ, ಅವರ ಪುತ್ರನನ್ನ ಬೇಕಿದ್ರೆ ಕೂರ್ಸೋಣ, siddaramaiah ನವರು ಕೂಡ ಕನ್ವಿನ್ಸ್ ಆಗ್ತಾರೆ. ಅದರ ಜೊತೆಗೆ ಮುಸ್ಲಿಂ ಸಮುದಾಯ ಅನ್ನುವಂಥದ್ದು ಕೂಡ ಇದೆ ಅಲ್ವಾ? ಅದು ಕಣ್ಣು ಮುಚ್ಕೊಂಡು ಕಾಂಗ್ರೆಸ್ಗೆ ವೋಟ್ ಹಾಕೋದು. ಯಾಕಂದ್ರೆ ಈಗ JDS ಬೇರೆ ಬಿಜೆಪಿ ಜೊತೆ ಇರುವಂತ ಹಿನ್ನೆಲೆಯಲ್ಲಿ ಅಲ್ಲಿ ವೋಟ್ ಡಿವೈಡ್ ಆಗಲ್ಲ. ಅಂತ ಆತಂಕನೂ ಕೂಡ ಬೇಕಾದ್ರೆ ಇದ್ದರೆ ಮುಸ್ಲಿಂ ಸಮುದಾಯಕ್ಕೂ ಕೂಡ ಬೇಕಿದ್ರೆ ಒಂದು DCM ಸ್ಥಾನವನ್ನ ಕೊಟ್ಬಿಡೋಣ. ಈ ರೀತಿಯಾದಂತಹ ಚರ್ಚೆಗಳಾಗ್ತದವೆ. ಇಲ್ಲಿ ಮೇನ್ ಇಂಟೆನ್ಷನ್ ಏನು, siddaramaiah ನವರು ಅನ್ನೋದಕ್ಕಿಂತ ಪಕ್ಷ ಉಳಿಬೇಕಾಗಿದೆ, ಮತ್ತೆ ಮುಂದಿನ ನಾಯಕತ್ವ ಅನ್ನುವಂಥದ್ದು ಕ್ಯಾರಿ ಓವರ್ ಆಗ್ಬೇಕಾಗಿದೆ. siddaramaiah ನವ್ರಿಗೆ ಎಷ್ಟು ವರ್ಷನಪ್ಪ ಈಗ? 78 ಆಗ್ತಾ ಬಂತು. ನೆಕ್ಸ್ಟು 2028ರ ಹೊತ್ತಿಗೆ 81 ವರ್ಷ ಹತ್ರ ಆಗಿರುತ್ತೆ. ಆ ಸಂದರ್ಭದಲ್ಲಿ siddaramaiah ನವ್ರ ಮನಸ್ಸು ಚೆನ್ನಾಗಿರ್ಬೋದು, siddaramaiah ನವ್ರಿಗೆ ಅತ್ಯುತ್ಸಾಹ ಇರ್ಬೋದು, ಆದ್ರೆ ಆ ಏಜ್ ಅನ್ನುವಂಥದ್ದು ಸಪೋರ್ಟ್ ಮಾಡ್ಬೇಕಲ್ಲ. ಅದ್ರ ಜೊತೆಗೆ ನಾವು ನಾಯಕತ್ವ ಅನ್ನುವಂಥದ್ದನ್ನ ಕ್ಯಾರಿ ಓವರ್ ಮಾಡ್ಬೇಕಲ್ಲ, ಆ ಒಂದು ಮಾತುಗಳನ್ನ ಆಡ್ತಾ ಇದ್ದಾರಂತೆ. ಸೊ ಹೀಗಾಗಿ ಸತೀಶ್ ಜಾರಕಿಹೊಳಿ ಅವ್ರನ್ನ ಫಸ್ಟ್ ಕನ್ವಿನ್ಸ್ ಮಾಡೋದು, ಅದಾದ್ಮೇಲೆ ಪರಮೇಶ್ವರ್ ಅವ್ರನ್ನ, ಈ ರೀತಿಯಾಗಿ ಯಾರ್ಯಾರಿಗೆ ಏನೇನು ಹುದ್ದೆಗಳನ್ನ ಕೊಡಬೇಕು ಆ ರೀತಿಯಾಗಿ ಕೊಡೋಣ ಅಂತ. ಈಗ SC ಸಮುದಾಯ ಪ್ರಿಯಾಂಕ್ ಖರ್ಗೆ ಬೇಡ ಅಂದ್ರೆ ಪರಮೇಶ್ವರ್ ಅವ್ರನ್ನೇ ಬೇಕಿದ್ರೆ ಉಪಮುಖ್ಯಮಂತ್ರಿಯನ್ನಾಗಿ ಮಾಡುವಂಥದ್ದು. ಈ ರೀತಿಯಾಗಿ ಹಿರಿಯ ನಾಯಕರಿಗೂ ಕೂಡ ಒಂದು ವ್ಯವಸ್ಥಿತವಾದಂಥ ಒಂದು ಸ್ಥಾನಗಳಲ್ಲಿ ಕೂರ್ಸೋಣ. ಈಗ ಭಯ ಇರುವಂಥದ್ದೇನು, siddaramaiah ನವ್ರನ್ನ ಕೆಳಗಿಳಿಸ್ಬಿಟ್ಟು dk shivakumar ಅವ್ರನ್ನ ಮಾಡ್ಬಿಟ್ರೆ siddaramaiah ನವರ ಬೆಂಬಲಿಗರಿಗೆ dk shivakumar ಸರ್ವಾಧಿಕಾರಿಯಂತೆ ಆಡ್ಬಿಡ್ತಾರೆ, ನಮ್ಗೆ ಏನು ಸಿಗೋದಿಲ್ಲ, ಎಲ್ಲದಕ್ಕೂ ಅವರೇ ಇಂಟರಪ್ಟ್ ಆಗ್ಬಿಡ್ತಾರೆ, ಎಲ್ಲವನ್ನು ಕೂಡ ಅವರೇ ನೋಡ್ಕೊಂಡ್ಬಿಡ್ತಾರೆ ಅನ್ನುವಂಥ ಭಯ ಇದೆ ಅಂತ ಹೇಳಲಾಗ್ತದೆ. ಸೊ ಹೀಗಾಗಿ dk shivakumar ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಕೊಟ್ಟ ತಕ್ಷಣ ಎಲ್ಲವೂ ಅವರೇ ಅಲ್ಲ, ನಾವು ಇರ್ತೀವಿ, ನಿಮ್ಮ ಅಸಮಾಧಾನಗಳನ್ನ ನಾವು ಬಗೆಹರಿಸ್ತೀವಿ ಅನ್ನುವಂಥ ನಿಟ್ಟಿನಲ್ಲಿ ಮುಂದಾಗಿದ್ದಾರೆ ಅಂತ ಹೈಕಮಾಂಡ್ ನಾಯಕರು ಕನ್ವಿನ್ಸ್ ಮಾಡುವಂತ ನಿಟ್ಟಿನಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಮಟ್ಟಿಗೆ siddaramaiah ನವರ ಬೆಂಬಲಿಗರನ್ನ ಕನ್ವಿನ್ಸ್ ಮಾಡಿದ್ರೆ siddaramaiah ನವರು ಕನ್ವಿನ್ಸ್ ಆದಂತೆ. ಯಾಕೆಂದ್ರೆ ಅವರು ಹೇಳ್ತಾ ಇದ್ದಾರೆ, siddaramaiah ನವ್ರಿಗೆ ಏನ್ರಿ ಅನ್ಯಾಯ ಮಾಡಿದೀವಿ ನಾವು, siddaramaiah ನವರಿಗೆ ಬರ್ತಿದ್ದ ಹಾಗೇನೆ ಅವರನ್ನ ಗೆಲ್ಸ್ಕೊಂಡ್ಬರುವಂತ ನಿಟ್ಟಿನಲ್ಲಿ ಹೋರಾಟ ಆಯಿತು. ಅದಾದ ನಂತರ ಅವರಿಗೆ ಪ್ರತಿಪಕ್ಷ ನಾಯಕನ ಸ್ಥಾನ ಕೊಡಲಾಗಿದೆ. ಒಮ್ಮೆ ಅಲ್ಲ ಎರಡು ಬಾರಿ ಪ್ರತಿಪಕ್ಷ ಸ್ಥಾನವನ್ನ ಕೊಡಲಾಗಿದೆ siddaramaiah. ಅಧಿಕಾರಕ್ಕೆ ಬಂದಂತ ಸಂದರ್ಭದಲ್ಲಿ ಅವರೇ ಎರಡು ಬಾರಿನೂ ಮುಖ್ಯಮಂತ್ರಿ ಕೂಡ ಆಗಿದ್ದಾರೆ. ಸಮ್ಮಿಶ್ರ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಸಮನ್ವಯ ಸಮಿತಿಯ ಅಧ್ಯಕ್ಷರು ಕೂಡ ಅವರೇ ಆಗಿದ್ದಾರೆ. ಎಲ್ಲ ನ್ಯಾಯ ಆಗಿದೆ ಹೇಳಿ siddaramaiah ಎಲ್ಲಿ ಕಡೆಗಣಿಸಲಾಗಿದೆ? ಎಲ್ಲವನ್ನೂ ಕೂಡ ರೆಡ್ ಕಾರ್ಪೆಟ್ ಹಾಕ್ಬಿಟ್ಟೆ siddaramaiah ಮುನ್ನೆಲೆಗೆ ಬಿಟ್ಟಿದ್ದೀವಿ. ಹೌದು, ಅವರಿಂದನೂ ಕಾಂಗ್ರೆಸ್ಗೆ ಹೆಲ್ಪ್ ಆಗಿದೆ. ಅದರ ಜೊತೆಗೆ ಕಾಂಗ್ರೆಸ್ನಿಂದ ದೊಡ್ಡ ಮಟ್ಟದಲ್ಲಿ siddaramaiah ಹೆಲ್ಪ್ ಆಗಿದೆ. siddaramaiah JDS ಪಕ್ಷದಲ್ಲೇ ಇದ್ದಿದ್ರೆ ಅವ್ರು ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯ ಆಗಿರೋದಾ ಅನ್ನುವಂಥ ಪ್ರಶ್ನೆನೂ ಕೂಡ ಇದ್ದಿದೆ. ಅಲ್ಲಿ ಬಿಜೆಪಿ JDS ಸಮ್ಮಿಶ್ರ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಅವ್ರನ್ನೇನು ಮುಖ್ಯಮಂತ್ರಿ ಮಾಡ್ಲಾಯ್ತಾ? ಇಲ್ಲ, ಉಪಮುಖ್ಯಮಂತ್ರಿಯನ್ನಾಗೆ ಮಾಡ್ಲಾಗಿರುವಂಥದ್ದು. ಅವ್ರು ಮುಖ್ಯಮಂತ್ರಿ ಆಗಿದ್ದಲ್ಲಿ ಬಿಗ್ ಮ್ಯಾಂಡೇಟ್ ಬಹುಮತವನ್ನ ಪಡ್ಕೊಂಡು ಮುಖ್ಯಮಂತ್ರಿ ಆಗಿದ್ದಲ್ಲಿ ಅದು ಕಾಂಗ್ರೆಸ್ ಪಕ್ಷದಲ್ಲಿ. ಸೊ ಹೀಗಾಗಿ ನೆಕ್ಸ್ಟ್ ಜನರೇಷನ್ ಲೀಡರ್ ಅನ್ನ ಕ್ಯಾರಿ ಓವರ್ ಮಾಡಬೇಕು ಅಂದ್ರೆ ನಾವು ಆ ಅಧಿಕಾರ ಹಸ್ತಾಂತರ, ನಾಯಕತ್ವ ಬದಲಾವಣೆ ಆದ್ರೆ ಮಾತ್ರನೇ ಸಾಧ್ಯ ಅನ್ನುವಂಥ ನಿಟ್ಟಿನಲ್ಲಿ ಕನ್ವಿನ್ಸ್ ಮಾಡ್ಲಿಕ್ಕೆ ಮುಂದಾಗ್ತಾ ಇದೆಯಂತೆ. ಸೊ ಇಲ್ಲಿ dk shivakumar, Siddaramaiah, Satish Jarkiholi ಅನ್ನುವಂಥದ್ದಲ್ಲ, ಪಕ್ಷ ಉಳಿಬೇಕಾಗಿದೆ. ಪಕ್ಷ ನೆಕ್ಸ್ಟ್ ಸ್ಥಳೀಯ ಸಂಸ್ಥೆಗಳಲ್ಲಿ ಗೆಲ್ಲಬೇಕಾಗಿದೆ, ಪಕ್ಷ ಇನ್ನಷ್ಟು ಸ್ಟ್ರಾಂಗ್ ಆಗಬೇಕಾಗಿದೆ, ಬೇರೆ ರಾಜ್ಯಗಳಲ್ಲೂ ಕೂಡ ಗೆಲ್ಲಬೇಕಾಗಿದೆ. ನಮ್ಮ ಈ ತಿಕ್ಕಾಟ ಇದೆಯಲ್ಲ, ಅದು ಬಿಜೆಪಿಗೆ ಪ್ಲಸ್ ಆಗಬಾರ್ದು. ಬಿಜೆಪಿ ಅಧಿಕಾರ ಬರಕ್ಕೆ ನೀವೇ ರಹದಾರಿ ಮಾಡ್ಕೊಡ್ತಾ ಇದ್ದೀರಾ, ನೀವೇ ಒಂದು ಏನು ಹೇಳ್ತಾರೆ ಹೆದ್ದಾರಿಯಲ್ಲಿ ಹೋಗುವಂತೆ ಮಾಡ್ಕೊಡ್ತಾ ಇದ್ದೀರಾ, ಅದು ಯಾವುದು ಆಗೋದು ಬೇಡ. ಈಗ ಸಡನ್ ಆಗಿ 2.5 ವರ್ಷಕ್ಕೆ ಇಳಿಸುವಂಥದ್ದು ಬೇಡ. ಆದರೆ siddaramaiah ಕನ್ವಿನ್ಸ್ ಮಾಡಿ ಎಷ್ಟು ಸಾಧ್ಯನೋ ಅಷ್ಟು ಬೇಗ ನಾಯಕತ್ವವನ್ನ ವರ್ಗಾಯಿಸುವಂತ ನಿಟ್ಟಿನಲ್ಲಿ siddaramaiah ಮುಂದಾಗಬೇಕು. ಅವ್ರ ಸಮಾಧಾನದಿಂದ dk shivakumar ಅವ್ರನ್ನ ಕೂರಿಸಿ ನೆಕ್ಸ್ಟ್ ಅವ್ರ ಕಡೆಯವ್ರಿಗೆ ಏನೇನು ಬೇಕು, ಯಾವ ಸಚಿವ ಸ್ಥಾನ ಬೇಕು, ಯಾವ ಖಾತೆಗಳು ಬೇಕು, ಅದೆಲ್ಲವನ್ನ ಕೊಡ್ಲಿಕ್ಕೂ ಕೂಡ ನಾವು ರೆಡಿ ಇದ್ದೇವೆ ಅನ್ನುವಂಥ ಸಂದೇಶವನ್ನ ಕೊಟ್ಟಿದೆ ಹೈಕಮಾಂಡ್ ಅಂತ ಹೇಳಲಾಗ್ತದೆ. ಇದೆಲ್ಲವೂ ಎಷ್ಟು ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅನ್ನುವಂಥದ್ದೇ ಸದ್ಯಕ್ಕಿರುವಂತ ಕುತೂಹಲ. dk shivakumar ಈಗಾಗಲೇ ಪಟ್ಟಣ ಹಿಡ್ದಿದ್ದಾರೆ, ಅವ್ರಿಗೂ ಗೊತ್ತಿದೆ siddaramaiah ಡಿಸ್ಟರ್ಬ್ ಮಾಡಿದಷ್ಟು ಡಿಸ್ಟ್ರಾಕ್ಷನ್ಸ್ಗಳು ಜಾಸ್ತಿ ಆಗ್ತವೆ. ನಾನೇನು ಹೋಗ್ಬೇಕಿದ್ರೆ ಮುಖ್ಯಮಂತ್ರಿ ಆಗ್ಬಿಡ್ಬೋದು, ಆದ್ರೆ 2028ರ ಸಂದರ್ಭದಲ್ಲಿ ಕಾಂಗ್ರೆಸ್ ಹೊಡ್ತಾ ಬೀಳುತ್ತೆ ಅಂತ. ಸೊ ಹೀಗಾಗಿ ಎಷ್ಟು ಸಾಧ್ಯನೋ ಅಷ್ಟರ ಮಟ್ಟಿಗೆ ಸ್ಮೂತ್ ಆಗಿ ಹ್ಯಾಂಡಲ್ ಮಾಡುವಂತ ಕೆಲಸವನ್ನ ಹೈಕಮಾಂಡ್ ಮಾಡ್ಲಿಕ್ಕೆ ಈಗ ಮುಂದಾಗಿದೆ ಅಂತ ಹೇಳಲಾಗ್ತದೆ. ಆ ಕಾರಣಕ್ಕೋಸ್ಕರನೇ ಈಗ ಪ್ರಿಯಾಂಕ್ ಖರ್ಗೆ ಅವರು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟರು ಇವತ್ತು. ಕಾಂಗ್ರೆಸ್ ಪಕ್ಷ siddaramaiah ಎಲ್ರಿಗೂ ಎಲ್ಲವನ್ನು ಕೂಡ ಕೊಟ್ಟಿದೆ. siddaramaiah ಇರ್ಲಿಕ್ಕೂ ಮುಂಚೆನೂ ಕಾಂಗ್ರೆಸ್ ಪಕ್ಷ ಇತ್ತು, ಈಗಲೂ ಕೂಡ ಇದೆ. ಅವರಿಂದ ಅಡ್ವಾಂಟೇಜ್ ಆಗಿದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದ್ರೆ ಒಬ್ಬರಿಂದನೇ ಎಲ್ಲವೂ ಕೂಡ ಅಲ್ಲ ಅನ್ನುವಂಥ ಸಂದೇಶವನ್ನ ಕೂಡ ಕೊಟ್ಟಿದ್ದಾರೆ ಪ್ರಿಯಾಂಕ್ ಖರ್ಗೆ ಅವರು. ಮತ್ತೆ BK Hariprasad ಅವರಿಂದ ಮಾಹಿತಿಯನ್ನ ಕೂಡ ಸಂಗ್ರಹಿಸಿರುವಂತದ್ದು ರಾಹುಲ್ ಗಾಂಧಿ ಅವರು. ಸೊ ಹೀಗಾಗಿ ಸದ್ಯದ ಪರಿಸ್ಥಿತಿಯಲ್ಲಿ ಯಾವ ರೀತಿಯಾಗಿ ಈ ಸಮಸ್ಯೆಯನ್ನ, ಈ ಗೊಂದಲವನ್ನ ಹ್ಯಾಂಡಲ್ ಮಾಡ್ಲಾಗತ್ತೆ, ಯಾರನ್ನ ಕನ್ವಿನ್ಸ್ ಮಾಡ್ಲಾಗತ್ತೆ? siddaramaiah ನವರ ಬೆಂಬಲಿಗರು ನಿಜಕ್ಕೂ ಕೂಡ ಕನ್ವಿನ್ಸ್ ಆಗ್ತಾರಾ ಅಥವಾ dk shivakumar ಅವರನ್ನೇ ಕನ್ವಿನ್ಸ್ ಮಾಡ್ಲಾಗತ್ತಾ? ಸದ್ಯಕ್ಕಿರುವಂತ ಕುತೂಹಲ, ಕಾದ್ ನೋಡೋಣ ಏನಾಗುತ್ತೆ ಅಂತ. ಧನ್ಯವಾದ. ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News18 Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ QR code ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಅನ್ನ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.